ಸೊ ಎರಡೂವರೆ ಎಕರೆಯಲ್ಲಿ ಸುಮಾರು ನಮ್ಮದೊಂದು ಎಂಬತ್ತು ತೆಂಗಿನ ಗಿಡ ಕೂತಿದೆ ಮತ್ತು ಅದರಲ್ಲಿ ಒಂದು ಸಾವಿರ ಅಡಿಕೆ ಇದೆ. ಅಂದರೆ ಪ್ರತಿಯೊಂದಕ್ಕೂ ಕೂಡ ಕಾಳುಮೆಣಸು ಸೊಪ್ಪಿರೋದ್ರಿಂದ ಅದು ಕೂಡ ಒಂದು ಸಾವಿರದಿಂದ ಸಾವಿರದ ಇನ್ನೂರು ಬಳ್ಳಿ ಇದೆ. ವಿಶೇಷವಾಗಿ ನಮ್ಮದು ಇನ್ಕಮ್ ಜನರೇಟ್ ಆಗ್ತಿರುವಂಥದ್ದು ಏಲಕ್ಕಿ ಇಲ್ಲೇ. ಇನ್ನೊಂದು ಎಕರೆಯಲ್ಲಿ ಪ್ರತ್ಯೇಕವಾಗಿ ಡ್ರ್ಯಾಗನ್ ಫ್ರೂಟನ್ನು ಮಾಡಿದ್ದೀವಿ. ಅದು ವಿಶೇಷ ಟೆಕ್ನಾಲಜಿಯನ್ನು ಯೂಸ್ ಮಾಡಿ ವಿಯೆಟ್ನಾಂ ತಳಿಗಳನ್ನ ತರಿಸಿ ಅದರ ಜೊತೆಗೆ ನಮ್ಮದು ನರ್ಸರಿ ಕೂಡ ಇದೆ. ಅದರಿಂದ ನಮಗೆ ಸೇರಿ ವರ್ಷಕ್ಕೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಒಂದು ಟೋಟಲ್ ಇನ್ಕಮನ್ನು ನಾವು ತೆಗಿಬೋದು. ನಾನು ಇವತ್ತು ಒಂದು ಸುಂದರವಾದ ಒಂದು ಸ್ವರ್ಗವನ್ನು ಕ್ರಿಯೇಟ್ ಮಾಡಿದ್ದೀವಿ. ಕೃಷಿಯಲ್ಲಿ ಬಹಳಷ್ಟು ಬೆನಿಫಿಟ್ಸ್ ಇದೆ, ಆದಾಯ ಇದೆ, ಅದನ್ನು ಬಳಸ್ಕೊಳ್ಳಿ ಮತ್ತು ಒಂದು ನೆಮ್ಮದಿಯಾದ ಜೀವನವನ್ನು ಕಟ್ಕೊಳ್ಳಿ. ಯಾಕೆಂದರೆ ನಾವು ಈ ದುಡ್ಡನ್ನು ತಿನ್ನೋಕ್ಕಾಗಲ್ಲ, ಒಂದು ನೆಮ್ಮದಿಯಾದಂಥ ಒಂದು ಒಂದು ವಾತಾವರಣ ಕ್ರಿಯೇಟ್ ಮಾಡಿಕೊಂಡ್ರೆ ಕೊನೆ ಉಸಿರಿರೋವರೆಗೂ ಆ ಹಸಿರಲ್ಲಿ ನಾವು ಉಸಿರಾಗಿ ಬೆರ್ತೋಗ್ಬೋದು ಅಂತ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೀರ್ತಿ ಗೌಡ. ಈ ಗ್ರಾಮ ಬಂದು ಯಮಡಹಳ್ಳಿ ಗ್ರಾಮ, ಬೂಕನಕೆರೆ ಹೋಬಳಿ, ಕೆ ಆರ್ ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ. ನಮ್ಮದು ಸುಮಾರು ಮೂರುವರೆ ಎಕರೆ ಜಮೀನು ಬರುತ್ತೆ. ಅದರಲ್ಲಿ ಎರಡೂವರೆ ಎಕರೆ ತೋಟದ ಬಗ್ಗೆ ನಿಮಗೆ ಒಂದು ಬ್ರೀಫಾಗಿ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಸೊ ಎರಡೂವರೆ ಎಕರೆಯಲ್ಲಿ ಸುಮಾರು ನಮ್ಮದೊಂದು ಎಂಬತ್ತು ತೆಂಗಿನ ಗಿಡ ಕೂತಿದೆ. ಸೊ ಎಂಬತ್ತು ತೆಂಗಿನ ಗಿಡ ಅಂದರೆ ಅದರಲ್ಲಿ ಒಂದು ಅರವತ್ತರಿಂದ ಎಂಬತ್ತು ಸಾವಿರ ನಮಗೆ ಆದಾಯ ಇನ್ಕಮ್ ಪ್ರತಿ ವರ್ಷ ಬರ್ತಾ ಇದೆ. ಮತ್ತು ಅದರಲ್ಲಿ ಒಂದು ಸಾವಿರ ಅಡಿಕೆ ಇದೆ. ಅಂದರೆ ಎರಡೂವರೆ ಎಕರೆಯಲ್ಲಿ ಅಡಿಕೆಯಲ್ಲಿ ಏನಿಲ್ಲ ಅಂದ್ರೂ ಒಂದು ಮೂರರಿಂದ ನಾಲ್ಕು ಲಕ್ಷ ಐದು ಲಕ್ಷದವರೆಗೂ ಆದಾಯ ನಮಗೆ ಅಡಿಕೆಯಲ್ಲಿ ಸಿಗ್ತಾ ಇದೆ. ಆನಂತರ ನಮ್ಮದು ಪೆಪ್ಪರ್ ಅಂದರೆ ಕಾಳು ಮೆಣಸಿದೆ. ಕಾಳು ಮೆಣಸು ಯಾವ ರೀತಿ ಇದೆ ಅಂದರೆ ಪ್ರತಿಯೊಂದು ಮರನೂ ಕೂಡ ನಾವು ಯೂಟಿಲೈಸ್ ಮಾಡ್ಕೊಂಡಿದ್ದೀವಿ. ಅಂದರೆ ಯಾವುದೇ ಮರಗಳನ್ನ ಬಿಟ್ಟಿಲ್ಲ. ಲೈಟ್ ಕಂಬ ಆಗಿರ್ಬೋದು, ತೆಂಗಿನ ಮರ ಆಗಿರ್ಬೋದು ಮತ್ತು ಅಡಿಕೆ ಮರ, ಅದರಲ್ಲಿ ಏನಿಲ್ಲ ಅಂದರೂ ನಾಲ್ಕರಿಂದ ಐದು ಲಕ್ಷ ನಮಗೆ ಆವ್ರೇಜ್ ಇನ್ಕಮ್ ಪ್ರತಿ ವರ್ಷ ಸಿಗ್ತಾ ಇದೆ. ಆನಂತರ ಏಲಕ್ಕಿ, ನಮ್ಮದು ಏಲಕ್ಕಿಗೆ ಬಂದರೆ ವಿಶೇಷವಾಗಿ ನಮ್ಮದು ಇನ್ಕಮ್ ಜನ್ರೇಟ್ ಆಗ್ತಿರುವಂಥದ್ದು ಏಲಕ್ಕಿ ಇಲ್ಲೇ. ಸೊ ಏಲಕ್ಕಿ ಬಂದು ನಮಗೆ ಒಂದು ಸಾವಿರದಿಂದ ಸಾವಿರದ ನೂರು ಗಿಡ ಏಲಕ್ಕಿ ಬರುತ್ತೆ. ಅದರಲ್ಲೂ ಕೂಡ ಪ್ರತಿ ವರ್ಷ ಅಂದರೆ ಇಳುವರಿ ವೇರಿಯೇಷನ್ ಆದಂಗೆ ನಮಗೆ ಲಾಭದಲ್ಲೂ ಕೂಡ ವೇರಿಯೇಷನ್ ಸಿಗುತ್ತೆ. ಮೊದಲನೇ ವರ್ಷ ನಾವು ಏಲಕ್ಕಿಲಿ ಬಂದು ಸುಮಾರು ಒಂದು ನೂರಿಂದ ಇನ್ನೂರು ಗ್ರಾಮ್ನಷ್ಟು ಏಲಕ್ಕಿಯನ್ನು ತಗೊಂಡ್ವಿ. ಆನಂತರ ಅದು ನಾನ್ನೂರು ಗ್ರಾಮು, ಐನೂರು ಗ್ರಾಮ್ ಈ ಈ ಥರ ಬರೋಕ್ಕೆ ಸ್ಟಾರ್ಟ್ ಆಯಿತು. ಏಲಕ್ಕಿಲಿ ಒಂದು ಐದರಿಂದ ಹಿಡಿದು ಒಂದು ಎಂಟು ಲಕ್ಷದವರೆಗೂ ಪ್ರತಿ ವರ್ಷ ನಾವು ಏಲಕ್ಕಿಲಿ ವ್ಯವಸಾಯ ಮಾಡ್ದಂಗೆ ಪ್ರತಿ ವರ್ಷ ಇನ್ಕಮನ್ನು ಪಡಿತಾ ಇದ್ದೀವಿ ಸರ್. ಮತ್ತು ಆಗಲೇ ಹೇಳ್ದಂಗೆ ಇನ್ನೊಂದು ಎಕರೆಯಲ್ಲಿ ಪ್ರತ್ಯೇಕವಾಗಿ ಡ್ರ್ಯಾಗನ್ ಫ್ರೂಟನ್ನು ಮಾಡಿದ್ದೀವಿ. ಅದು ವಿಶೇಷ ಟೆಕ್ನಾಲಜಿಯನ್ನು ಯೂಸ್ ಮಾಡಿ ವಿಯೆಟ್ನಾಂ ತಳಿಗಳನ್ನ ತರಿಸಿ ಮತ್ತು ಅಲ್ಲಿ ಏನು ಫಾಲೋ ಮಾಡ್ತಾರೆ ಮೆಥಡ್, ಆ ಮೆಥಡಲ್ಲಿ ಮಾಡಿರೋದ್ರಿಂದ ನಾವು ಎರಡು ಎಕರೆಯಲ್ಲಿ ಏನು ನಮ್ಮ ರೈತರು ಕರ್ನಾಟಕದಲ್ಲಿ ಮಾಡ್ತಾಯಿದ್ದಾರೆ ಆ ಆ ಎಲ್ಲ ಇಳುವರಿ ಆ ಗಿಡವನ್ನು ನಾವು ಒಂದೇ ಎಕರೆಯಲ್ಲಿ ಹಾಕಿ ಎರಡು ಎಕರೆ ಇಳುವರಿಯನ್ನು ಒಂದೇ ಎಕರೆಯಲ್ಲಿ ತೆಗಿತಾ ಇದ್ದೀವಿ. ಅದರಲ್ಲೂ ಸುಮಾರು ಒಂದು ಐದರಿಂದ ಎಂಟು ಲಕ್ಷದವರೆಗೂ ಆದಾಯವನ್ನು ತೆಗಿತಾ ಇದ್ದೀವಿ ಸರ್. ಸೊ ಅದರ ಜೊತೆಗೆ ನಮ್ಮದು ನರ್ಸರಿ ಕೂಡ ಇದೆ. ಒಟ್ಟು ಆದಾಯದ ಮೂಲ ಏನಿದೆ ಎಲ್ಲದರಿಂದ ನಮಗೆ ಸೇರಿ ವರ್ಷಕ್ಕೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಒಂದು ಟೋಟಲ್ ಇನ್ಕಮನ್ನು ನಾವು ತೆಗಿಬೋದು. ಸಿಟಿಗಳಲ್ಲಿ ಹೋಗಿ ನಾವು ಅಲ್ಲಿ ಇಲ್ಲಿ ದುಡಿಯೋ ಬದಲು ಸೊ ಈ ರೀತಿ ಇರುವಂಥ ಜಮೀನಲ್ಲೇ ಒಂದು ಸಮೃದ್ಧವಾಗಿ ಸಮರ್ಪಕವಾಗಿ ಜಮೀನನ್ನು ಬಳಸ್ಕೊಂಡು ನೀವು ಕೃಷಿಯನ್ನು ಮಾಡಿದಾಗ ಒಂದು ಒಳ್ಳೆ ಇನ್ಕಮನ್ನು ತಗೊಳ್ಳಿಕ್ಕೆ ಯಾವುದೇ ರೀತಿಯ ಅಂತ ಮೋಸ ಇಲ್ಲ. ನಾನು ಏರೋನಾಟಿಕಲ್ ಇಂಜಿನಿಯರಿಂಗ್ ಅಂದರೆ ಬಿ ಇ ಓದಿರುವಂಥದ್ದು. ಒಂದು ನಾನು ಪ್ರೈವೇಟ್ ಕಂಪ್ನಿಯಲ್ಲಿ ಜಾಬ್ ಸಹ ಮಾಡ್ತಾಯಿದ್ದೀನಿ. ಸೊ ನಾನು ವರ್ಕ್ ಫ್ರಮ್ ಹೋಮ್ ಆಗಿರೋದ್ರಿಂದ ನಮಗೆ ಅಸೈನ್ಮೆಂಟ್ ಸಿಗುತ್ತೆ. ಸರ್, ಈಗ ನಮ್ಮದು ಎರಡೂವರೆ ಎಕರೆ ಜಮೀನೇನಿದೆ ಅದನ್ನು ಸಂಪೂರ್ಣವಾಗಿ ನಾವು ಉಪಯೋಗವನ್ನು ಮಾಡ್ಕೊಂಡಿದ್ದೀವಿ. ನೀವು ಒಂದೇ ಜಾತಿಯ ಗಿಡಗಳನ್ನು ಅಕ್ಕಪಕ್ಕ ಹಾಕ್ತಾ ಬಂದಾಗ ಅದೇನಾಗುತ್ತೆ, ಅದು ಒಂಥರ ಕಾಂಪಿಟೇಷನ್ ಕೊಡುತ್ತೆ. ನಾವು ಇಲ್ಲೇನು ಮಾಡಿದ್ದೀವಿ, ಬೇರೆ ಬೇರೆ ಜಾತಿಯ ಗಿಡಗಳನ್ನ ನಾವಿಲ್ಲಿ ಕಾಂಪ್ಯಾಕ್ಟಾಗಿ ಕರೆಕ್ಟಾಗಿ ಒಂದು ಒಂದು ಅಳತೆಯ ಪ್ರಕಾರವಾಗಿ ನಾವು ಕೂರಿಸಿರೋದ್ರಿಂದ ಅದಕ್ಕೂ ಏನು ಸಮಸ್ಯೆ ಆಗಲ್ಲ, ಇದಕ್ಕೂ ಏನು ಸಮಸ್ಯೆ ಆಗಲ್ಲ. ಸೊ ಯಾವುದೇ ರೀತಿ ಕಾಂಪೀಟ್ ಅಂದರೆ ಒಂದು ವಿರುದ್ಧವಾಗಿ ಬರ್ದೇ ಎಲ್ಲ ಅಸೋಸಿಯೇಟಿವ್ ಆಗಿ ಚೆನ್ನಾಗಿ ಬರ್ತಾ ಇದೆ. ಸರ್, ನೀವು ನೋಡ್ತಾ ಇರ್ಬೋದು, ಈಗ ನಮ್ಮ ತೋಟದಲ್ಲಿ ಈ ರೀತಿ ಸಮರ್ಪಕವಾಗಿ ನಾವು ಒಂದು ಜಾಗವನ್ನು ಬಳಕೆ ಮಾಡಿ ನಾವು ಕೃಷಿಯನ್ನು ಮಾಡ್ತಾ ಇರೋ ಕಾರಣದಿಂದಾಗಿ ನಾವು ಒಂದು ಕಳೆ, ಈಗ ರೈತರಿಗೆ ನೋಡಿರ್ಬೋದು, ಯಾವುದೇ ಒಂದು ಬೆಳೆಯಲ್ಲಾದರೆ ಕಳೆ ಒಂದು ದೊಡ್ಡ ಸಮಸ್ಯೆಯನ್ನು ರೈತರಿಗೆ ತಂದೊಡ್ತದೆ. ನೋಡ್ತಾ ಇರ್ಬೋದು, ನಮ್ಮ ಜಾಗದಲ್ಲಿ ಕಳೆ ಅನ್ನೋದೇ ಬರೋದಿಲ್ಲ. ಸ್ವಲ್ಪ ಪ್ರಮಾಣದಲ್ಲಿ ಕಳೆ ಬಂದರೂ ಕೂಡ ಅದು ಯಾವುದೇ ರೀತಿ ಹಾನಿಯನ್ನು ಮಾಡೋದಿಲ್ಲ. ನಾವು ನೋಡ್ತಾ ಇರ್ಬೋದು, ಸಂಪೂರ್ಣ ಪ್ರದೇಶ ಕಳೆಯಿಂದ ಮುಕ್ತವಾಗಿದೆ ನಮ್ಮದು. ಸೊ ಆ ಕಾರಣದಿಂದ ನಮಗೆ ಕಳೆ ತೆಗೆಯುವಂಥ ಒಂದು ದೊಡ್ಡ ಪ್ರಾಬ್ಲಮ್ ಏನಿದೆ ಅದು ನಮಗೆ ರೈತರಿಗೆ ಒಂದು ವರದಾನ ಆಗಿದೆ ನಮಗೆ. ಯಾಕೆ ಅಂದರೆ ಈಗ ನೋಡಿ, ನಾವು ಪ್ರತಿ ಒಂದು ಹತ್ತರಿಂದ ಹದಿನೈದು ದಿನದಕ್ಕೊಮ್ಮೆ ಏಲಕ್ಕಿಯಲ್ಲಿ ಬರುವಂಥ ಹಣ್ಣುಗರಿಗಳನ್ನ ಬಿಡಿಸಾಕ್ತೀವಿ, ಮತ್ತು ಕಾಳುಮೆಣಸನ್ನ ಅಚ್ಚುಕಟ್ಟು ಮಾಡ್ತೀವಿ. ಸೊ ಆ ರೀತಿ ಮಾಡೋದ್ರಿಂದ ಪ್ರತಿಯೊಂದು ತರಗೆಲೆ ನೋಡಿ ಕಾಣಿಸ್ತಾ ಇರ್ಬೋದು. ಮತ್ತು ನಮ್ಮ ಭೂಮಿಯಲ್ಲಿ ನಾವು ಫ್ಲಡ್ ಇರಿಗೇಷನ್ ಕೂಡ ಮಾಡ್ತೀವಿ, ಮತ್ತು ಡ್ರಿಪ್ ಇರಿಗೇಷನ್ ಕೂಡ ಮಾಡ್ತೀವಿ. ನೋಡಿ ಕಾಣ್ತಾ ಇರ್ಬೋದು. ಸೊ ಈಗ ಗೊಬ್ ನೋಡಿ, ಪ್ರತಿ ಎಲೆ ಅದೇ ಗೊಬ್ಬರ ಆಗ್ತಿದೆ. ನಾವು ಸಪ್ರೇಟಾಗಿ ಎರೆಹುಳಿ ಗುಂಡಿ ಅಥವಾ ಬೇರೆ ಬೇರೆ ಇದನ್ನು ಮಾಡೋ ಬದಲು ಈ ರೀತಿಯಾಗಿ ಮಲ್ಚಿಂಗ್ ಮಾಡೋದ್ರ ಮುಖಾಂತರ ಅದೇನಾಗುತ್ತೆ, ನೀವು ನೀರು ಬಿಟ್ಟಂಗೆ ಬಿಟ್ಟಂಗೆ ಅದು ಅಡಿಯಿಂದ ಪ್ರತಿಯೊಂದು ಈ ಏನಿದೆ ಈಗ ಗಿಡಗಳ ವೇಸ್ಟ್ ಏನಿದೆ ಅದು ಕೊಳಿತಾ ಬರುತ್ತೆ. ಆ ಕಾರಣದಿಂದ ರೈತರಿಗೆ ಒಂದು ಸಮರ್ಪಕವಾಗಿ ಗೊಬ್ಬರದ ನಿರ್ವಹಣೆಯೂ ಆಗುತ್ತೆ, ಕಳೆ ಕಳೆ ನಿರ್ವಹಣೆಯೂ ಆಗುತ್ತೆ. ಪ್ರತಿಯೊಂದು ಭೂಮಿಗೆ ಒಂದು ಮಲ್ಚಿಂಗ್ ಮಾಡೋದ್ರ ಕಾರಣದಿಂದಾಗಿ ನಮ್ಗೆ ಏನಾಗುತ್ತೆ, ಅಲ್ಲಿ ಮೈಕ್ರೋಬ್ಸ್ ಆಕ್ಟಿವಿಟಿ ಚೆನ್ನಾಗಾಗುತ್ತೆ. ಈಗ ನೀವೊಂದು ಎರೆಹುಳು ತಗೋಬೋದು, ಅಥವಾ ಕೆಲವು ಬ್ಯಾಕ್ಟೀರಿಯಾಗಳಿರುತ್ತೆ, ಫಂಗಸ್ಗಳಿರುತ್ತೆ. ಅದು ಭೂಮಿಯಲ್ಲಿ ಅಭಿವೃದ್ಧಿ ಆದಷ್ಟು ಕೂಡ, ಅಂದರೆ ನೀರನ್ನ ನೀವು ಯಾವ ರೀತಿ ಬಳಸ್ಕೋತೀರಾ, ಮತ್ತು ನೆರಳು. ಈಗ ನೀವು ಸಾಮಾನ್ಯವಾಗಿ ನೋಡಿರ್ಬೋದು, ಸೂರ್ಯನ ಬಿಸಿಲು ಡೈರೆಕ್ಟಾಗಿ ಬೀಳುವಂಥ ಜಾಗದಲ್ಲಿ ಅರ್ಧ ಅಡಿ ಜಾಗದಲ್ಲಿ ಯಾವುದೇ ಎರೆಹುಳು ಇರಲ್ಲ, ಬೇಕಾದ್ರೆ ಚೆಕ್ ಮಾಡಿ. ಯಾಕಂದರೆ ಪೂರ ಅದು ಡ್ರೈ ಆಗಿಬಿಟ್ಟಿರುತ್ತೆ. ಅದೇ ನೀವು ಮಲ್ಚಿಂಗ್ ಮಾಡಿ ನೀರನ್ನು ಕೊಡ್ತಾ ಇದ್ರೆ ಆ ಪ್ರತಿ ಮೇಲ್ಭಾಗದಲ್ಲಿ ಮೈಕ್ರೋಬ್ಸು ಮತ್ತು ಎರೆಹುಳುಗಳು ಹೀಗೆ ಉಪಯೋಗಕಾರಿ, ರೈತನಿಗೆ ಉಪಯೋಗಕಾರಿಯಾಗಿರುವ ಜೀವಿಗಳ ಬೆಳವಣಿಗೆ ಸಾಧ್ಯ ಆಗ್ತದೆ. ಆ ಕಾರಣದಿಂದ ನಮ್ಮದು ಸಂಪೂರ್ಣವಾಗಿ ಕಳೆ ಮುಕ್ತ ತೋಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನೀವು ನೋಡಿರ್ಬೋದು, ಎಷ್ಟೋ ಜನ ಕಳೆಗೆ ಲೇಬರ್ಗಳನ್ನ ಇಟ್ಟು ಇಟ್ಟು ಭಾಳಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಸೊ ನೀವು ಈ ರೀತಿ ಜಾಗವನ್ನು ಸಮರ್ಪಕವಾಗಿ ಬಳವಣೆ ಬಳ ಬಳಸ್ಕೋಬೇಕು. ನೀವು ಬರೀ ಅಡಿಕೆ ಹಾಕಿದ್ದೀನಿ ಅಂತ ಸುಮ್ಮನಿರೋದು ಅಥವಾ ತೆಂಗು ಹಾಕಿದ್ದೀನಿ ಅಂತ ಸುಮ್ಮನಿರೋದು, ಅದ್ರ ಬದಲಾಗಿ ನಾವೀಗ ಸಮರ್ಪಕವಾಗಿ ಜಾಗವನ್ನು ಬಳಕೆ ಮಾಡಿಕೊಂಡ್ರೆ ಪ್ರತಿಯೊಂದರಿಂದನೂ ಆದಾಯ ಬರುತ್ತೆ. ಏಲಕ್ಕಿಂದನೂ ಆದಾಯ ಬರುತ್ತೆ, ಕಾಳುಮೆಣಸಿಂದನೂ ಆದಾಯ ಬರುತ್ತೆ, ಅಡಿಕೆಯಿಂದ ಬರುತ್ತೆ, ಮತ್ತು ನಿಮಗೆ ಸಪೋಟದಿಂದ ಬರುತ್ತೆ. ಸೊ ಸಪೋಟ ಇಲ್ಲಿಗೆ ಬಂದು ಕಟ್ ಮಾಡ್ಕೊಂಡು ಹೋಗ್ತಾರೆ ನಮ್ಮದು. ನೋಡಿ, ಪ ಸಪೋಟ ಮರದಲ್ಲೆಲ್ಲ ನಾವೇ ಆರ್ಟಿಫಿಷಿಯಲ್ ಆಗಿ ಬಾಕ್ಸ್ ಮಾಡಿ ಇಟ್ಟಿದ್ದೀವಿ. ಅಲ್ಲಿ ಈಗ ಫ್ಲವರಿಂಗ್ ಅಂದರೆ ಈಗ ನಮ್ಮದು ಏಲಕ್ಕಿ ಮತ್ತು ಏಲಕ್ಕಿ ಟೈಮಲ್ಲಿ ಫ್ಲವರಿಂಗ್ ಆಗಬೇಕಾದ್ರೆ ಬಾಕ್ಸ್ಗೆ ಜೇನುಹುಳಗಳು ಬಂದು ಕಟ್ಕೊಳ್ಳುತ್ತೆ, ಸ್ವಯಂ ಪ್ರೇರಿತವಾಗಿ ನಾವೇ ಮಾಡಿರುವಂಥದ್ದು. ಆಗ ಫ್ಲವರಿಂಗ್ ಟೈಮಲ್ಲಿ ಯಾಕೆಂದರೆ ಏಲಕ್ಕಿ ಒಂದು ಗಿಡ ಹೂ ಬಿಡ್ತಿದೆ ಅಂದರೆ ಸುಮಾರು ಅಂದ್ರೆ ಒಂದು ನಾಲ್ಕರಿಂದ ಐದು ಸಾವಿರ ಹೂ ಅರಳುತ್ತೆ. ಸೊ ಆ ಕಾರಣದಲ್ಲಿ ನಿಮಗೆ ಪ್ರತಿಯೊಂದು ಪಾಲಿನೇಷನ್ ಸಕ್ಸಸ್ಫುಲ್ ಆಗಬೇಕು ಅಂದರೆ ಜೇನುಹುಳುಗಳು ಒಂದು ಸಹ ನಮಗೆ ಸಹಾಯ ಇರಬೇಕು. ಆಗ ರೈತನಿಗೆ ಒಂದು ಇಳುವರಿಯಲ್ಲಿ ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ನಮಗೇನಾಗುತ್ತೆ, ಇಳುವರಿ ಜಾಸ್ತಿ ಬರುತ್ತೆ. ಅಡಿಕೆಲಾಗಿರ್ಬೋದು, ತೆಂಗಲಾಗಿರ್ಬೋದು, ಮತ್ತು ಈಗ ಏಲಕ್ಕಿಲಾಗಿರ್ಬೋದು, ಈಗ ಪ್ರತಿಯೊಂದು ಬೆಳೆಯಲ್ಲೂ ಕೂಡ ಜೇನಿನ ಸಹಾಯವನ್ನು ಪಡೆದು ರೈತ ನಾವು ಕೃಷಿಯನ್ನು ಮಾಡಿದ್ದೇ ಆದರೆ ಒಳ್ಳೆಯ ಯಶಸ್ಸನ್ನು ನಾವು ನೋಡ್ಬೋದು. ಸೊ ನಮ್ಮ ಮೂಲತಃ ಏನು ಒಂದು ವಿದ್ಯೆ ಅಂದರೆ ಈಗ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಅಂತ ಮೇಲು ಅಂತ ಏನು ನಮ್ಮ ಪೂರ್ವಜರು ಹೇಳ್ತಾರಲ್ಲ, ಆ ಆ ಕಾರಣದಿಂದ ನಾವು ಯಾಕೆ ನಮ್ಮ ತಂದೆ ಮತ್ತು ನಮ್ಮ ತಾತಂದಿರು ಮಾಡಿರುವಂಥ ಆಸ್ತಿಯನ್ನು ಇನ್ನೂ ಉನ್ನತವಾಗಿ ಅದನ್ನು ಅಭಿವೃದ್ಧಿ ಮಾಡಬಾರ್ದು ಅಂದರೆ ಭೂಮಿ. ಸೊ ಆ ರೀತಿಯಾಗಿ ಮಾಡಿಕೊಂಡು ಹೋದಾಗ ನನಗೆ ಸುಮಾರು ಒಂದು ಯಾವುದನ್ನು ಹಾಕಬೇಕು ಅಂತ ಸುಮಾರು ಸರ್ಚ್ ಮಾಡಿದಾಗ ನನಗೆ ಆದಾಯದ ಮೂಲ ಒಂದು ಕಡಿಮೆ ಜಾಗದಲ್ಲಿ ಅತಿ ಹೆಚ್ಚು ಆದಾಯವನ್ನು ಪಡೆಯುವುದು ರೈತನಿಗೆ ಯಾವ ಬೆಳೆಗಳು ಅಂತ ನಾನು ಹುಡುಕ್ತಾ ಬಂದಾಗ ಸಿಕ್ಕಿದ್ದಂಥದ್ದು ಸ್ಪೈಸಸ್, ಅಂದರೆ ಸಾಂಬಾರು ಪದಾರ್ಥಗಳು. ಸೊ ಸಾಂಬಾರು ಪದಾರ್ಥದಲ್ಲಿ ಮೇಜರಾಗಿ ಬಂದು ಕಾಳುಮೆಣಸು ಮತ್ತು ಏಲಕ್ಕಿ, ಅದು ನಮಗೆ ಕ್ವೀನ್ ಆಫ್ ಸ್ಪೈಸಸ್ ಅಂತ ಏಲಕ್ಕಿಯನ್ನು ಕರೀತಾರೆ, ಅಂದರೆ ಸಾಂಬಾರು ಪದಾರ್ಥಗಳ ರಾಣಿ, ಮತ್ತು ಕಿಂಗ್ ಆಫ್ ಸ್ಪೈಸಸ್ ಅಂದರೆ ಕಾಳುಮೆಣಸು. ಸೊ ಈ ರೀತಿಯಾಗಿ ಈ ಬೆಳೆಗಳನ್ನ ನಾವು ಯಾಕೆ ಮಾಡಬಾರ್ದು ಅಂತ ನಾನು ಸುಮಾರು ಕಡೆ ಒಂದು ಓಡಾಟ ಮಾಡಿ ನೋಡಿದಾಗ ನನಗೆ ಅರಿವಾದಂಥ ಕೆಲವು ಸಂಗತಿಗಳು. ಸೊ ನಮ್ಮ ಭಾಗ ಸ್ವಲ್ಪ ಬಿಸಿಲು ಜಾಸ್ತಿ ಬರುತ್ತೆ ಈ ಭಾಗದಲ್ಲಿ, ಬಟ್ ಈ ಭಾಗದಲ್ಲೂ ಬೆಳಿಬೋದು ಅನ್ನೋ ನಂಬಿಕೆಯಿಂದ ನನಗೆ ಆಯ್ಕೆ ತಳಿಗಳನ್ನ ತಂದೆ. ಸೊ ಯಾವುದೋ ತಳಿಗಳನ್ನ ಹಾಕಿದ್ರೆ ನಾವಿಲ್ಲಿ ಸಕ್ಸಸ್ ಆಗೋಕ್ಕಾಗಲ್ಲ. ಆ ಕಾರಣದಿಂದ ನಮ್ಮ ಕಾಳುಮೆಣಸು ಬಂದು ಪಣಿಯೂರ್ ಒನ್ ಅಂತ, ಸೊ ಅದನ್ನು ಕೇರಳದಿಂದನೇ ತೊಗೊಂಡು ಬಂದ್ವಿ. ಮತ್ತು ಏಲಕ್ಕಿ ಕೂಡ ನಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ, ಅದು ಕೂಡ ಹೈಬ್ರಿಡ್ ವೆರೈಟಿನೇ. ಸೊ ಕೇರಳದಲ್ಲಿ ಅಲ್ಲಿ ಸುಮಾರು ತೋಟಗಳನ್ನ ವಿಸಿಟ್ ಮಾಡಿ ಯಾವುದು ತೋಟ ಜಾಸ್ತಿ ಇಳುವರಿಯನ್ನು ಕೊಡ್ತಾ ಇದೆ ಅಲ್ಲಿ ನಾವು ತಿಳಿದ ಹಾಗೇನೆ ಮೂರಿಂದ ನಾಲ್ಕು ಕೆ ಜಿ, ಎರಡು ಕೆ ಜಿ ಈಗ ಕುಯ್ಯುವಂಥ ರೈತರುಗಳಿದ್ದಾರೆ ಒಂದು ಗಿಡದಲ್ಲಿ. ಸೊ ಹಾಗೆ ಸುಮಾರು ಎಲ್ಲವನ್ನು ಸರ್ಚ್ ಮಾಡಿ ಅಲ್ಲಿಂದನೇ ಸಂಪೂರ್ಣವಾಗಿ ನಾವು ಗಿಡಗಳನ್ನ ತಗೊಂಬಂದ್ವಿ. ಸೊ ಒಳ್ಳೆ ಆದಾಯ ಬರ್ತಾ ಇದೆ. ನಮ್ಮದು ಈಗ ಪೆಪ್ಪರ್ ಮಾಡಿ ಸುಮಾರು ಒಂದು ಎಂಟರಿಂದ ಹತ್ತು ವರ್ಷ ಆಗ್ತಾ ಬರ್ತಾ ಇದೆ. ಆನಂತರ ಏಲಕ್ಕಿ ಮಾಡಿ ಸುಮಾರು ಒಂದು ನಾಲ್ಕು ವರ್ಷ ಆಗ್ತಾ ಇದೆ. ಆ ಏಲಕ್ಕಿ ನಮಗೆ ಒಂದು ಎರಡು ಎರಡನೇ ವರ್ಷದಿಂದ ಅಂದರೆ ನಾಟಿ ಮಾಡಿ ಒಂದೂವರೆಯಿಂದ ಎರಡನೇ ವರ್ಷಕ್ಕೆ ನಮಗೆ ಆದಾಯ ಕೈಗೆ ಸಿಗ್ತಾ ಬರುತ್ತೆ. ಮೊದಲನೇ ವರ್ಷಕ್ಕೆ ಹೂ ಸೆಟ್ ಆಗುತ್ತೆ. ಸೊ ಹೂ ಸೆಟ್ಟಾಗಿ ಅದು ಕಾಯಿ ಅನ್ ಅನಂತರ ಬರ್ತಾ ಬರ್ತಾ ನಮಗೆ ಎರಡು ವರ್ಷ ಸಂಪೂರ್ಣ ತೆಗೆದ ನಂತರ ನಮಗೆ ಆದಾಯ ಏಲಕ್ಕಿಲಿ ಜನ್ರೇಟ್ ಆಗುತ್ತೆ. ಪೆಪ್ಪರ್ಲೂ ಅಷ್ಟೇ, ಎರಡರಿಂದ ಮೂರು ವರ್ಷ ನಿಮಗೆ ಆ ಪೆಪ್ಪರು ಅದು ಗಿಡ ತನ್ನ ವೆಜಿಟೇಟಿವ್ ಗ್ರೋತ್ ಏನಿದೆ ಅದನ್ನು ವಿಶಾಲವಾಗಿ ಮರದಲ್ಲಿ ಹಬ್ತಾ ಹಬ್ತಾ ಅದಕ್ಕೆ ನ್ಯೂಟ್ರಿಷನ್ಗಳು ಚೆನ್ನಾಗಿ ಸಿಕ್ಕಾಗ ಎರಡರಿಂದ ಮೂರು ವರ್ಷಕ್ಕೆ ಕಾಳುಮೆಣಸು ಕೂಡ ಫಸಲು ನೀಡೋಕ್ಕೆ ಆರಂಭ ಆಗುತ್ತೆ. ಸೊ ಈ ರೀತಿ ನಾವು ಬಹು ಕೃಷಿಯನ್ನು ಮಾಡಿದ್ದೀವಿ. ಅಂದರೆ ಈಗ ಫೈವ್ ಲೇಯರ್ ಫಾರ್ಮಿಂಗ್ ಅಂತ ಏನು ಕರೀತಾರೆ, ಒಂದಕ್ಕೆ ಏಕ ಬೆಳೆಗೆ ನಾವು ನಮ್ಮ ಏನು ಒಂದು ಕರ್ತವ್ಯವನ್ನು ಅದಕ್ಕೆ ಇದು ಅದರಲ್ಲೇ ಇರ್ದಾನೆ ಪ್ರತಿ ಅಡಿಕೆ ಮರ ಮತ್ತು ತೆಂಗಿನ ಮರ, ಸಪೋಟ ಗಿಡ ನೋಡ್ತಾ ಇರ್ಬೋದು ನೀವು. ಪ್ರತಿಯೊಂದು ಸಪೋಟ ಗಿಡ ಇದೆ ನಮ್ಮಲ್ಲಿ, ಒಂದು ಐವತ್ತು ಸಪೋಟ ಗಿಡ ಇದೆ. ಪ್ರತಿಯೊಂದು ಸಪೋಟ ಗಿಡ, ಸಿಲ್ವರ್ ಮರ, ತೇಗ, ಬೀಟೆ ಮತ್ತು ಈವನ್ ಲೈಟ್ ಕಂಬ ಬಂದಿದೆ ನಮ್ಮ ತೋಟದಲ್ಲಿ ಮಧ್ಯೆ, ಅದಕ್ಕೂ ಕೂಡ ನಾವೇನು ಮಾಡಿದ್ದೀವಿ, ಪೆಪ್ಪರನ್ನು ಹಬ್ಸಿದ್ದೀವಿ. ಕೆಲವ್ರದ್ದೊಂದು ನಂಬಿಕೆ ಇದೆ, ಈಗ ಅಡಿಕೆ ಗಿಡದಲ್ಲಿ ಹಾಕಿದ್ರೆ ಪೆಪ್ಪರ್ ಏನಾಗುತ್ತೆ, ಇದು ಇಲ್ಲ ಅಡಿಕೆ ಇಳುವರಿ ಕಡಿಮೆ ಬರುತ್ತೆ, ಇಲ್ಲ ಪೆಪ್ಪರ್ ಹಾಳಾಗುತ್ತೆ, ಈ ರೀತಿ ಸಮಸ್ಯೆಗಳು ಅಂದರೆ ಒಂದು ದ್ವಂದ್ವ ಜನರಲ್ಲಿದೆ. ಸೊ ನೀವು ನಮ್ಮ ತೋಟ ನೋಡ್ಬೋದು, ಯಾವುದೇ ರೀತಿ ನಮಗೆ ಅಡಿಕೆಲಾಗಿರ್ಬೋದು ಮತ್ತು ಪೆಪ್ಪರ್ಲಾಗಿರ್ಬೋದು ಯಾವುದೇ ರೀತಿ ಸಮಸ್ಯೆ ಇಲ್ಲ. ಸೊ ಅಡಿಕೆ ಮತ್ತು ಪೆಪ್ಪರ್ ಒಂದೇ ಫ್ಯಾಮಿಲಿಗೆ ಸೇರಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ಅಡಿಕೆ ಸೇರಿರುವಂಥದ್ದೇ ಬೇರೆ ಫ್ಯಾಮಿಲಿ, ಅಂದರೆ ಬೇರೆ ಜಾತಿ. ಸೊ ಇದು ಪೆಪ್ಪರ್ ಸೇರಿರುವಂಥದ್ದೇ ಬೇರೆ ವರ್ಗ. ಸೊ ಆ ಕಾರಣದಿಂದ ಅವೆರಡು ಕಾಂಪಿಟೇಬಲ್ ತಳಿಗಳಲ್ಲ. ಸೊ ಅದರಿಂದ ಅದ್ರ ಪಾಡಿಗೆ ಅದು ವಿಶಾಲವಾಗಿ ಅದು ಹಬ್ತಾ ಹೋಗುತ್ತೆ, ಬೆಳೀತಾ ಹೋಗುತ್ತೆ. ಸೊ ಪೆಪ್ಪರ್ ಕೂಡ ಅದ್ರ ಪಾಡಿಗೆ ಅದು ಬೇರನ್ನ ಬಿಡ್ತಾ ಅದರಿಂದ ಸಪೋರ್ಟಿವ್ ಆಗಿ ಅನ್ನ ಆಹಾರಗಳನ್ನ ತಗೊಳ್ತಾ ಬೆಳೀತಾ ಹೋಗುತ್ತೆ. ಇಲ್ಲಿ ಅದು ತನ್ನ ಮೇಲ್ಗಡೆ ಹಬ್ಬೋಕೆ ಮಾತ್ರ ಬೇರುಗಳನ್ನ ಹಿಡ್ಕೊಳ್ಳುತ್ತೆ. ಸೊ ಆ ಹೊರಪದರದಲ್ಲಿ ಬರುವಂಥ ಆಹಾರಗಳನ್ನ ಇದು ಕನ್ಸ್ಯೂಮ್ ಮಾಡುತ್ತೆ, ಅದು ಪೆಪ್ಪರ್. ಸೊ ಆ ಕಾರಣದಿಂದ ಎರಡೂ ಕೂಡ ಸಮರ್ಪಕವಾಗಿ ಮಾಡಿದ್ರೆ ರೈತನಿಗೆ ಲಾಭ ಇದ್ದೇ ಇದೆ. ಈಗ ನೀವು ನೋಡಿರ್ಬೋದು, ಕೆಲವರು ಪೆಪ್ಪರ್ ಹಾಕಿ ಸುಮಾರು ಜನ ಫೇಲ್ಯೂರ್ ಆಗಿದ್ದಾರೆ. ಸೊ because of ಯಾವುದಕ್ಕೆ ಅಂದರೆ ನಿರ್ವಹಣೆಯನ್ನು ಸರಿಯಾಗಿ ಮಾಡ್ತಿಲ್ಲ. ಸೊ ನೀವು ಇರುವಂಥ ಜಾಗ ಯಾವುದಿದೆ, ಹ್ಯೂಮಿಡಿಟಿ ಏನಿದೆ, ಟೆಂಪ್ರೇಚರು, ಲೈಟು, ಪ್ರತಿಯೊಂದರ ಮೇಲೂ ಆ ಗಿಡ ಬೆಳವಣಿಗೆಯಿಂದ ಆಗಿರ್ಬೋದು, ಮತ್ತೆಲ್ಲ ಅದ್ರ ಫಸಲು ಬಿಡೋದು ಕೂಡ ಅದಕ್ಕೆ ಏನು ಡಿಪೆಂಡ್ ಆಗಿರುತ್ತೆ. ಸೊ ಆ ಕಾರಣದಿಂದ ರೈತರು ಏನು ಮಾಡಬೇಕಂದ್ರೆ, ನೀವು ಬೆಳೀತಿರುವಂಥ ಜಾಗ ಯಾವುದು, ಮತ್ತು ಅಲ್ಲಿ ಯಾವ ರೀತಿಯಾದ ಕ್ಲೈಮೇಟ್ ವಾತಾವರಣ ಇದೆ, ನನ್ನ ತೋಟ ಯಾವ ರೀತಿ ಹೊಂದಾಣಿಕೆ ಆಗಿದೆ, ನನ್ನ ಮಣ್ಣು ಯಾವ ರೀತಿ ಇದೆ, ಸಂಪೂರ್ಣವಾಗಿ ಅಧ್ಯಯನ ಮಾಡಿ. ಸೊ ಯಾಕೆಂದರೆ ಇದು ಅಡಿಕೆ ತೆಂಗು ಥರ ಸ್ವಲ್ಪ ಹಾರ್ಡ್ ರೂಟ್ ಸಿಸ್ಟಮ್ ಇಲ್ಲ ಯಾವುದಕ್ಕೆ, ಪೆಪ್ಪರ್ಗೆ. ಅದು ಭಾಳ ಸೂಕ್ಷ್ಮ ಜಾತಿಯ ಗಿಡಗಳು ಪೆಪ್ಪರ್ ಮತ್ತು ಏಲಕ್ಕಿ. ಸೊ ಇದು ಮಲೆನಾಡು ಭಾಗದಲ್ಲಿ ಒರಿಜಿನ್ ಆಗಿದೆ ಅಂದರೆ ಏಲಕ್ಕಿ ಮತ್ತು ಕಾಳುಮೆಣಸು ಹುಟ್ಟಿದ್ದೇ ನಮ್ಮ ವೆಸ್ಟರ್ನ್ ಘಾಟ್ಸಲ್ಲಿ. ಸೊ ಇಂಡಿಯಾದ ವೆಸ್ಟರ್ನ್ ಘಾಟ್ಸಲ್ಲಿ ಅವು ತಳಿಗಳು ಅಂದರೆ ಗಿಡ ಮೊದಲು ಪತ್ತೆಯಾಗಿದೆ ನಮ್ಮ ವೆಸ್ಟರ್ನ್ ಘಾಟ್ಸಲ್ಲಿ. ಸೊ ಅಲ್ಲಿಂದ ಕೂಡ ಆ ತಳಿಗೆ ಅಡ್ಜಸ್ಟ್ ಆಗ್ತಾ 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 ಮಾನವ ದಿನಗಳು ಕಳೆದಂಗೆ ಕಳೆದಂಗೆ ಅದನ್ನು ಇಲ್ಲಿಗೂ ಅಡ್ಜಸ್ಟ್ ಮಾಡಿಸಿದ್ದೀವಿ. ಸೊ ನಾವೇನು ಮಾಡಬೇಕಂದ್ರೆ ಇದು ಸೂಕ್ಷ್ಮವಾಗಿ ನೋಡ್ಕೋಬೇಕು. ಯಾವ ರೀತಿ ಬೇಕು ಆ ರೀತಿ ನೋಡ್ಕೊಳ್ಳೋದಾಗಿರ್ಬೋದು, ಅಥವಾ ಬೇಕಾಬಿಟ್ಟಿಯಾಗಿ ನಾವು ವ್ಯವಸಾಯನ ಮಾಡ್ತಾ ಹೋದಾಗ ಸುಮಾರು ಸಮಸ್ಯೆಗಳು ಕಾಣುತ್ತೆ. ಸೊ ನಾವು ಕೇರ್ಫುಲ್ಲಾಗಿ ಹಂತ ಹಂತವಾಗಿ ಏನೇನು ಅದಕ್ಕೆ ಒಂದು ಆ ಇದು ಆಹಾರವಾಗಿರ್ಬೋದು, ಗೊಬ್ಬರ, ನೀರು, ಹೀಗೆ ಏನೇನು ಗಿಡಗಳಿಗೆ ಸಮಸ್ಯೆ ಬರುತ್ತೆ ನೀಟಾಗಿ ನಾವು ಅದನ್ನು ನಿರ್ವಹಣೆ ಮಾಡ್ತಾ ಬಂದಾಗ ಒಳ್ಳೆ ಆದಾಯವನ್ನು ರೆಗ್ಯುಲರಾಗಿ ಪಡಿಬೋದು. ಇಲ್ಲಾಂದರೆ ಒಂದು ಎರಡು ಮೂರು ವರ್ಷಕ್ಕೆ ಮೆಣಸಿನ ಬಳ್ಳಿ ಹಾಳಾಗೋ ಚಾನ್ಸಸ್ ಇರುತ್ತೆ, ಅಥವಾ ನೀರಿನ ನಿರ್ವಹಣೆ ಸರಿಯಾಗಿ ಮಾಡಿಲ್ಲ ಅಂದರೆ ಕೊಳೆ ರೋಗ ಬಂದು ಫಂಗಸ್ ಬಂದು ಗಿಡಗಳೇ ಹಾಳಾಗೋ ಚಾನ್ಸಸ್ ಇರುತ್ತೆ. ಆ ಕಾರಣದಿಂದ ನೀವು ನೀವೇನು ಮಾಡಿ ಅಂದರೆ ಗಿಡಗಳಿಗೆ ಸಂಪೂರ್ಣವಾಗಿ ಒಂದು ಒಳ್ಳೆ ರೀತಿಯಾದಂಥ ಆಹಾರ ಮತ್ತು ನೀರು ಒದಗಿಸ್ಕೊಡೋದ್ರಿಂದ ಗಿಡಗಳ ಲೈಫು ಮತ್ತು ಪ್ರತಿಯೊಂದು ಕೂಡ ಚೆನ್ನಾಗಿರುತ್ತೆ ಅಂತ. ಸರ್, ಈಗ ನಾವು ಯಾವ ರೀತಿ ನೀರಾವರಿ ಪದ್ಧತಿಯನ್ನು ನಮ್ಮ ತೋಟದಲ್ಲಿ ಅಳವಡಿಕೆ ಮಾಡಿದ್ದೀವಿ ಅಂತ ನೋಡೋದಾದರೆ ನೋಡಿ ಕಾಣಿಸ್ತಾ ಇರ್ಬೋದು, ಪ್ರತಿ ಅಡಿಕೆ ಮತ್ತು ಏಲಕ್ಕಿ ಗಿಡದ ಮಧ್ಯೆ ನೋಡಿ ನಾವು ಡ್ರಿಪ್ಪನ್ನು ಮಾಡಿದ್ದೀವಿ. ನೋಡಿ, ಇದು ಇನ್ಲೈನ್ ಡ್ರಿಪ್ ಪೈಪ್ ಆಗಿದೆ. ಸೊ ಈ ಡ್ರಿಪ್ ಪೈಪಲ್ಲಿ ಸುಮಾರು ಅಂದರೆ ಈಗ ನಾವು ನೀರನ್ನು ಏನು ಮಾಡ್ತೀವಿ, ಒಂದರ ದೃಷ್ಟಿಯಿಂದ ಕೊಡೋಕ್ಕಾಗಲ್ಲ, ಬರೀ ಅಡಿಕೆ ದೃಷ್ಟಿಯಿಂದ ಕೊಡೋಕ್ಕಾಗಲ್ಲ ಅಥವಾ ಏಲಕ್ಕಿ ದೃಷ್ಟಿಯಿಂದ ಕೊಡೋಕ್ಕಾಗಲ್ಲ. ನಮಗೆ ಸಂಪೂರ್ಣವಾಗಿ ಈಗ ನೀವು ಸಮಗ್ರ ಕೃಷಿಯನ್ನು ಮಾಡ್ತಾ ಇದ್ದೀರಿ ಅಂದರೆ ಎಲ್ಲದರ ಒಂದು ಮೈಂಡಲ್ಲಿ ಇಟ್ಕೊಂಡು ನೀವು ವಾಟ್ರಿಂಗನ್ನು ಮಾಡಬೇಕಾಗ್ತದೆ. ಯಾಕೆಂದರೆ ಈಗ ಏಲಕ್ಕಿನೂ ಇದೆ, ಪೆಪ್ಪರ್ ಇದೆ, ಕಾಳುಮೆಣಸಿದೆ, ಮತ್ತು ಈಗ ಅಡಿಕೆ ಪ್ರತಿಯೊಂದು ಇರೋದ್ರಿಂದ ಬರೀ ಒಂದರ ದೃಷ್ಟಿಯಿಂದ ನೀವು ಪದೇ ಪದೇ ನೀರು ಕೊಡೋದಾಗಲಿ ಆ ರೀತಿ ಮಾಡಬಾರ್ದು. ಸೊ ನಾವು ಆ ಕಾರಣದಿಂದ ಏನು ಮಾಡ್ತೀವಿ, ಸಮರ್ಪಕವಾಗಿ ನಮ್ಮ ತೋಟಕ್ಕೆ ಅಡಿಕೆ ಮತ್ತು ಏಲಕ್ಕಿ ಪ್ರತಿಯೊಂದಕ್ಕೂ ಸೇರಿ ಸುಮಾರು ನಾಲ್ಕು ದಿನಕ್ಕೊಂದ್ಸರಿ, ಮೂರರಿಂದ ನಾಲ್ಕು ದಿನಕ್ಕೊಂದ್ಸರಿ ನಾವು ವಾಟ್ರಿಂಗನ್ನು ಕೊಡ್ತೀವಿ. ಸೊ ಅನಂತರ ಈಗ ನಾವು ನೋಡ್ತಾ ಇರ್ಬೋದು, ನಾವು ಇಲ್ಲಿ ಕಳೆಯನ್ನು ಹಾಸ್ತೀವಿ. ಅಂದರೆ ಕಳೆ ಅಂದರೆ ಈಗ ಗಿಡಗಳ ವೇಸ್ಟ್ ಆಗಿರ್ಬೋದು, ಸೆತ್ತೆ, ತರ್ಗು ಮತ್ತು ಗರಿ ಪ್ರತಿಯೊಂದು ಬರೋದ್ರಿಂದ ನಾವು ಅಚ್ಚುಕಟ್ಟು ಮಾಡೋದ್ರಿಂದ ನೋಡಿ ಏಲಕ್ಕಿ ತೋಟಗಳನ್ನ ನೀಟಾಗಿ ಎಷ್ಟು ಕರೆಕ್ಟಾಗಿ ಗಿಡಗಳನ್ನ ಬಿಡಿಸಿ ಅಚ್ಚುಕಟ್ಟು ಮಾಡ್ತೀವಿ ಅಷ್ಟು ನಿಮಗೆ ರೋಗಗಳ ಸಂಖ್ಯೆ ಕಡಿಮೆ ಆಗುತ್ತೆ. ಆ ಕಾರಣದಿಂದ ಸೊ ನಾವು ಮೂರರಿಂದ ನಾಲ್ಕು ದಿನಕ್ಕೊಮ್ಮೆ ಡ್ರಿಪ್ಪಲ್ಲಿ ನೀರು ಕೊಡೋದ್ರ ಜೊತೆಗೆ ಫ್ಲಡ್ ಫ್ಲಡ್ ವಾಟರಿಂಗ್ ಕೂಡ ಮಾಡ್ತೀವಿ. ಫ್ಲಡ್ ವಾಟರಿಂಗ್ ಯಾವಾಗ ಮಾಡ್ತೀವಿ ಅಂದರೆ ತಿಂಗಳಿಗೆ ಎರಡರಿಂದ ಮೂರು ಸರಿ ಮಾಡ್ತೀವಿ. ಯಾಕೆ ಫ್ಲಡ್ ವಾಟರಿಂಗ್ ಅಂತ ಕೆಲವರು ಕ್ವಶನ್ ಮಾಡ್ಬೋದು. ಯಾಕೆಂದರೆ ನೀವು ನೋಡಿ ನೋಡಿರ್ಬೋದು ಈಗ ಕಾಡುಗಳಲ್ಲಿ ಯಾರೂ ಡ್ರಿಪ್ ಇರಿಗೇಷನ್ ಮಾಡಿಲ್ಲ. ಸೊ ಪ್ರತಿಯೊಂದಕ್ಕೂ ಈಗ ಮಣ್ಣು ತೇವಾಗಿರಬೇಕು ಮತ್ತು ಮಣ್ಣು ಸಮೃದ್ಧವಾಗಿ ಅದು ನೀರನ್ನು ತೆಗಿಬೇಕು ಅಂದರೆ ಮಳೆ. ಸೊ ಮಳೆ ಯಾವ ರೀತಿಯಾಗಿ ಫ್ಲಡ್ ರೀತಿ ಬರುತ್ತಲ್ಲ, ಆ ಕಾರಣದಿಂದ ಅದನ್ನು ಕೂಡ ನೈಜವಾಗಿ ನಾವು ಅಳಸ್ಕೋ ಅಳವಡಿಸ್ಕೋಬೇಕು ಅಂತೇಳಿ ಪ್ರತಿದಿನ ಫ್ಲಡ್ ಇರಿಗೇಷನ್ ಮಾಡಲ್ಲ, ತಿಂಗಳಿಗೆ ಒಂದು ಎರಡರಿಂದ ಮೂರು ಸಾರಿ ಭೂಮಿ ಚೆನ್ನಾಗಿ ಉನಿಲಿ ಅನ್ನೋ ಕಾರಣಕ್ಕೋಸ್ಕರ ಒಂದು ಫ್ಲಡ್ ಇರಿಗೇಷನನ್ನು ಕೊಡ್ತೀವಿ. ಆಗ ನಿಮಗೆ ಅಲ್ಲಿರುವಂಥ ಕಳೆ ಆಗಿರ್ಬೋದು, ಮೈಕ್ರೋಬ್ಸ್ ಆಗಿರ್ಬೋದು ಮತ್ತು ತರಗೆಲೆ ಎಲ್ಲ ಪ್ರತಿಯೊಂದು ಕೊಳೆಯೋಕ್ಕೆ ನೀಟಾಗಿ ಸಮರ್ಪಕವಾಗಿ ಒಂದು ವಾತಾವರಣನ ಕ್ರಿಯೇಟ್ ಮಾಡಿ ಕೊಡ್ತೀವಿ. ಸರ್, ಪ್ರಮುಖವಾಗಿ ನಾವು ಗೊಬ್ಬರದ ನಿರ್ವಹಣೆ ಯಾವ ರೀತಿ ಮಾಡ್ತೀವಿ ಅಂದರೆ, ಸೊ ಈಗ ನಾವು ಈಗ ನಾವು ನೋಡ್ತಿರ್ಬೋದು ಮೇಜರಾಗಿ ಗೊಬ್ಬರದ ಮೂಲ ಬಂದು ನಮಗೆ ತರಗೆಲೆ, ಅಂದರೆ ಗಿಡದ ವೇಸ್ಟೇಜ್ ಏನಿದೆ, ಸೊ ಆ ತರಗೆಲೆಯನ್ನು ನೀಟಾಗಿ ಭೂಮಿ ಮೇಲೆ ನಾವು ಹಾಸ್ತೀವಿ. ಹಾಸ್ತಾಗಿ ಮಾಡಿದಾಗ ಅಲ್ಲಿ ಕೆಳಗಡೆ ಏನಾಗುತ್ತೆ, ಆ ಮೈಕ್ರೋಬ್ಸ್ಗಳಿಗೆ ಆಹಾರ ಸಿಗುತ್ತೆ. ನೀವು ನೋಡಿರ್ಬೋದು ಈಗ ಭೂಮಿಯಲ್ಲಿ ಮೈಕ್ರೋಬ್ಸ್ ಇದೆ ಅಂದರೆ ಅದಕ್ಕೆ ರಾ ಮೆಟೀರಿಯಲ್ಸ್ ಬೇಕು. ರಾ ಮೆಟೀರಿಯಲ್ಸ್ ಅಂದರೆ ನೀವು ಏನು ಸಸ್ಯದ ಸಸ್ಯಜನ್ಯದ ವೇಸ್ಟೇಜ್ ಇರುತ್ತಲ್ಲ, ಆ ರಾ ಮೆಟೀರಿಯಲ್ಸನ್ನು ಕೊಟ್ಟಂಗೆ ಅದು ನೀರು ಜೊತೆಗೆ ಏನಾಗುತ್ತೆ, ಅದು ಎಲ್ಲ ಬ್ಯಾಕ್ಟೀರಿಯಾಗಳು ಟ್ರೈಕೋಡರ್ಮಾ, ಸೂಡೋಮೋನಸ್ಸು ಮತ್ತು ರೈಸ್ಯು ರೈ ರೈಸೋಬಿಯಮ್ಸ್, ಹೀಗೆ ಬೇರೆ ಬೇರೆ ಬ್ಯಾಕ್ಟೀರಿಯಾಗಳು ಮಣ್ಣಲ್ಲಿರುತ್ತೆ. ಈವನ್ ಎರೆಹುಳು ಕೂಡ ಇರುತ್ತೆ. ಸೊ ಅದಕ್ಕೇನಾಗುತ್ತೆ, ರಾ ಮೆಟೀರಿಯಲ್ನ ಕೊಟ್ಟಾಗ ನೀರು ಜೊತೆ ಅದು ಕರಗ್ ತಿನ್ನಿ ಅದನ್ನೇ ತಿನ್ನೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಗೊಬ್ಬರ ತಿನ್ನಲ್ಲ ಅದು, ರಾ ಮೆಟೀರಿಯಲ್ನ ತಿಂದು ಗೊಬ್ಬರ ಮಾಡುವಂಥದ್ದು ಅದೆಲ್ಲ. ಸೊ ಅದಕ್ಕೆ ಮುಖ್ಯವಾಗಿ ಒಂದು ತೋಟಕ್ಕೆ ಬೇಕಾಗಿರೋದು ರಾ ಮೆಟೀರಿಯಲ್ಸ್. ರಾ ಮೆಟೀರಿಯಲ್ಸ್ ಅಂದರೆ ತರಗೆಲೆ, ಗಿಡದ ವೇಸ್ಟು, ಹಣ್ಣಿನ ಗರಿ ಮತ್ತು ಅಡಿಕೆ ಗರಿ, ಹೀಗೆ ಮತ್ತು ತೆಂಗಿನ ಗರಿ, ಹೀಗೆ ಪ್ರತಿಯೊಂದು ಕೂಡ ರಾ ಮೆಟೀರಿಯಲ್ಸ್ ನಾವು ಮಲ್ಚಿಂಗ್ ರೀತಿ ಅಳವಡಿಕೆ ಮಾಡ್ತೀವಿ. ಅದು ಮೇಜರ್ ಸೋರ್ಸ್ ಆಫ್ ನಮಗೆ ಗೊಬ್ಬರ. ಅನಂತರ ಬಂದು ನಾವೇನು ಮಾಡ್ತೀವಿ ಅಂದರೆ ಪ್ರತಿ ವರ್ಷ ಎರಡರಿಂದ ಮೂರು ಸಾರಿ ನಾವು ಬೇವಿನ ಹಿಂಡಿಯ ಜೊತೆಗೆ ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ಹೀಗೆ ಪ್ರತಿಯೊಂದನ್ನು ಮಿಶ್ರಣ ಮಾಡಿ ಸಮ ಪ್ರಮಾಣದಲ್ಲಿ ಯಾವ ರೀತಿ ಅಂದರೆ ten is to five is to three ಈ ರೇಷಿಯೋದಲ್ಲಿ ನಾವು ಮಿಶ್ರಣವನ್ನು ಮಾಡ್ತೀವಿ. ಯಾಕೆಂದರೆ ಹತ್ತು ಕೆ ಜಿ ಹಸುವಿನ ಸ ಹಸುವಿನ ಗೊಬ್ಬರ ಮೂರು ಕೆ ಜಿ ಕೋಳಿ ಗೊಬ್ಬರಕ್ಕೆ ಸಮಾನಾಗಿರುತ್ತೆ. ಯಾಕೆ ಅಂದರೆ ಕೋಳಿ ಗೊಬ್ಬರದಲ್ಲಿ ಮಿನರಲ್ಸ್ ಮತ್ತು ವೇಸ್ಟೇಜು ಒಟ್ಟಿಗೆ ಬರುತ್ತೆ. ಸೊ ಅದಕ್ಕೆ ಸಬ್ ಸಪ್ರೇಟು ಅದಕ್ಕೆ ಏನಾಗಿರುತ್ತೆ ಇಲ್ಲ. ಆ ಕಾರಣದಿಂದಾಗಿ ಹಸುವಿನ ಗೊಬ್ಬರ ಹತ್ತು ಪರ್ಸೆಂಟ್ ಹಾಕಿದ್ರೆ ಕುರಿ ಗೊಬ್ಬರ ಐದು ಪರ್ಸೆಂಟ್ ಬಳಸ್ತೀವಿ, ಮತ್ತು ಕೋಳಿ ಗೊಬ್ಬರ ಮೂರು ಪರ್ಸೆಂಟ್ ಬಳಸ್ತೀವಿ. ಈ ರೀತಿ ಕಾಂಬಿನೇಷನಲ್ಲಿ ರೈತರು ಒಂದು ಮುಂಜಾಗ್ರತೆ ಕ್ರಮಗಳನ್ನ ತಗೊಂಡು ಅದ್ರ ಜೊತೆಗೆ ಟ್ರೈಕೋಡರ್ಮಾ, ಸೂಡೋಮೋನಸ್ಸು ಮತ್ತು ಬೇವಿನ ಹಿಂಡಿ, ನಾವು ಈ ಪ್ರತಿಯೊಬ್ಬ ರೈತನಿಗೂ ಹೇಳೋದು ನಾನೊಂದೇ, ಬೇವಿನ ಹಿಂಡಿಯನ್ನು ಸಮರ್ಪಕವಾಗಿ ಬಳಸಿ. ಯಾಕೆಂದರೆ ಸಮರ್ಪಕವಾಗಿ ಬಳಸೋದ್ರಿಂದ ನಿಮಗೆ ಮಣ್ಣಲ್ಲಿರುವಂಥ ಎಷ್ಟೋ ಬ್ಯಾಕ್ಟೀರಿಯಾಗಳು ಅಥವಾ ಗೊಬ್ಬರದ ಹುಳ, ಗೊಣ್ಣೆ ಹುಳ ಅಂತ ಏನು ಕರಿತೀವಿ, ಮತ್ತು ರೂಟ್ ನೆಮಿಟೋಡ್ಸ್ ಆಗಿರ್ಬೋದು, ಸೊ ಪ್ರತಿಯೊಂದು ಕೂಡ ನಿಮ್ಗೆ ಅಫೆಕ್ಟ್ ಮಾಡುತ್ತೆ. ಯಾಕೆಂದರೆ ಸೂಕ್ಷ್ಮ ಬೆಳೆಗಳು ಏಲಕ್ಕಿ ಮತ್ತು ಕಾಳುಮೆಣಸಿಗೆ ಈ ರೋ ಈ ರೂಟು ಅಂದರೆ ಬೇರು ರೋಗಗಳೇ ಜಾಸ್ತಿ ಬರುತ್ತೆ. ಬೇಕಾದರೆ ಸಾಮಾನ್ಯವಾಗಿ ನಿಮ್ಗೆ ಗೊತ್ತಿರ್ಬೋದು, ಆ ಬೇರು ರೋಗದ ನಿಯಂತ್ರಣ ಯಾವುದರಿಂದ ಸಾಧ್ಯ ಅಂದರೆ ಟ್ರೈಕೋಡರ್ಮಾ ಮತ್ತು ಬೇವಿನ ಹಿಂಡಿ.
ಸೊ ಈ ಈ ಎರಡರ ಸಮ್ಮಿಳಿತ ಏನಿದೆಯಲ್ಲ, ಈ ಮಿಶ್ರಣ ಭಾಳಷ್ಟು ಪ್ರಯೋಜನಕಾರಿಯಾಗಿ ರೈತನಿಗೆ ಸಹಾಯವನ್ನು ಮಾಡ್ತದೆ. ಅದನ್ನು ಮೇಜರಾಗಿ ಕೊಡ್ತೀವಿ. ಮತ್ತು ಪ್ರತಿ ಬಡ್ಡೆಗೆ ಸರಿಸುಮಾರು ನಾವು ಒಂದು ಎರಡರಿಂದ ಮೂರು ಒಂದು ಬುಟ್ಟಿ ಗೊಬ್ಬರವನ್ನು ಕೂಡ ಕೊಡ್ತಾ ಬರ್ತೀವಿ. ಅದರ ಜೊತೆಯಾಗಿ ಸಂಪೂರ್ಣವಾಗಿ ನಾವು ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ನ ಮಾಡ್ತೀವಿ. ನಮ್ಮ ಮಣ್ಣಿನ ಆಧಾರಿತದ ಮೇಲೆ ನಮ್ಮ ಮಣ್ಣಲ್ಲಿ ಏನು ಕೊರತೆ ಇದೆ ಅದನ್ನು ನಾವು ಸಮರ್ಪಕವಾಗಿ ನೋಡಿಕೊಂಡು, ಕ್ಯಾಲ್ಶಿಯಂ ಕೊರತೆ ಇದೆಯಾ, ಮೆಗ್ನೀಷಿಯಂ ಕೊರತೆ ಇದೆಯಾ, ಅಥವಾ ಸಲ್ಫರ್ ಕೊರತೆ ಇದೆಯಾ, ಯಾವುದು ನಮ್ಮ ಗಿಡಗಳಲ್ಲಿ ಕೊರತೆ ಕಂಡು ಬರ್ತದೆ ಅನ್ನೋದ್ರ ಬೇಸಿಸ್ ಮೇಲೆ ನಾವು ನ್ಯೂಟ್ರಿಷನ್ ಸಪ್ಲೈ ಕೂಡ ಮಾಡ್ತೀವಿ. ಸೊ ಆ ರೀತಿ ರೈತರು ಗೊಬ್ಬರ ಇದೆ ಅಂತೇಳಿ ಸಿಕ್ಕಾಪಟ್ಟೆ ಸುರಿಯೋದಲ್ಲ, ನಮ್ಮ ಭೂಮಿಗೆ ಏನು ಬೇಕೋ ಅದರ ಅಂದಾಜು ಮೇಲೆ, ಅಂದರೆ ಅಂದಾಜು ಅನ್ನೋದಕ್ಕಿಂತ ಹೆಚ್ಚಾಗಿ ಸಮರ್ಪಕವಾಗಿ ನೀವೊಂದು ಮಣ್ಣಿನ ಡೇಟಾ ಮತ್ತು ನಿಮ್ಮ ವಾಟರ್ ಟೆಸ್ಟ್ ಅದನ್ನು ಮಾಡಿಸ್ಕೊಂಡು ಅದ್ರ ಮುಖಾಂತರ ನೀವು ಗಿಡಗಳಿಗೆ ಮತ್ತು ಮಣ್ಣಿಗೆ ನೀವು ಸಮರ್ಪಕವಾಗಿ ಆಹಾರವನ್ನು ಒದಗಿಸ್ಕೊಟ್ಟಾಗ ಗಿಡಗಳ ಲೈಫ್ ಚೆನ್ನಾಗಿರುತ್ತೆ ಮತ್ತು ಅದು ಹೆಲ್ದಿಯಾಗಿರುತ್ತೆ. ಅದನ್ನು ಬಿಟ್ಟು ನೀವು ಓವರ್ ಡೋಸ್ ಕೊಡೋದು ಅಥವಾ ರೆಕಮೆಂಡೆಡ್ ಅಲ್ಲದೆ ಇರುವಂಥ ಗೊಬ್ಬರಗಳನ್ನ ತಂದು ಸುರಿಯುವಂಥದ್ದು ಆ ರೀತಿ ಮಾಡಿದಾಗ ಕೆಲವು ವರ್ಷ ಅದು ಹಣ್ಣುಗಳನ್ನ ಕೊಡ್ತದೆ, ಕಾಯಿಗಳನ್ನ ಕೊಡ್ತದೆ. ಇನ್ನು ಮೂರಿಂದ ನಾಲ್ಕು ವರ್ಷಕ್ಕೆ ಇದೇನಾಗ್ತದೆ, ರಿವರ್ಸ್ ಆಗಿ ಅದಕ್ಕೆ ವೀಕ್ ಆಗ್ತಾ ಬರ್ತದೆ ಗಿಡ, ಮಣ್ಣು ಕೂಡ ಹಾಳಾಗ್ತದೆ. ಸೊ ಅದಕ್ಕೆ ನಾನು ಹೇಳೋಂಥದ್ದು ಕೆಮಿಕಲ್ನ ಬಳಸಬೇಡಿ. ಈಗ ಈಗ ನವಧಾನ್ಯಗಳನ್ನ ಅರೆದು ಪ್ರತಿಯೊಂದು ಕಾಳು ನವಧಾನ್ಯಗಳನ್ನ ಅರೆದು ಅದರಿಂದ ಕೆಲವರು ಜ್ಯೂಸ್ ಅಂತ ಮಾಡ್ತಾರೆ. ಅಂದರೆ ಈಗ ಯಾವ ರೀತಿ ಗೋಕೃಪಾಮೃತ, ಜೀವಾಮೃತ ಮಾಡ್ತೀವಲ್ಲ ಆ ರೀತಿ ಅದನ್ನು ಮಿಕ್ಸ್ ಮಾಡಿ ಗಿಡಗಳಿಗೆ ಕೊಡ್ತಾರೆ. ಈಗ ನವಧಾನ್ಯ ಅಂದರೆ ನವಶಕ್ತಿನೂ ಇರುತ್ತೆ ಅಂತ ಒಂದು ನಂಬಿಕೆ, ಪೂರ್ವಜರ ನಂಬಿಕೆ. ಐರನ್ ಆಗಿರ್ಬೋದು, ಮೆಗ್ನೀಷಿಯಮ್ಮು, ಕ್ಯಾಲ್ಶಿಯಮ್ಮು, ಸಲ್ಫರು, ಆಕ್ಸೈಡ್ ಪ್ರತಿಯೊಂದು ಸ ಸಮ್ಮಿಳಿತವಾಗಿರ್ತದೆ ಅದರಲ್ಲಿ. ಅದನ್ನು ಕೊಡೋದ್ರಿಂದ ಮತ್ತು ಮಜ್ಜಿಗೆ, ಹಸುವಿನ ನಾಟಿ ಹಸುವಿನ ಸಗಣಿ, ಹೀಗೆ ಎಲ್ಲವನ್ನು ಮಿಶ್ರಣ ಮಾಡಿ ಮಾಮೂಲಿ ಜೀವಾಮೃತ, ಗೋಕೃಪಾಮೃತ ಈ ರೀತಿ ಮತ್ತು ವೇಸ್ಟ್ ಡಿಕಾಂಪೋಸರು ಈ ರೀತಿಯಾಗಿ ಕೊಡ್ತಾ ಬರೋದ್ರಿಂದ ಮಣ್ಣಿನ ಒಂದು ಬೆಳವಣಿಗೆಯಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಅಂಶ ಜಾಸ್ತಿ ಆಗ್ತಾ ಬರುತ್ತೆ. ಆರ್ಗ್ಯಾನಿಕ್ ಅಂಶ, ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಆಗಬೇಕು ಅಂದರೆ ಮುಖ್ಯವಾಗಿ ತರಗೆಲೆ. ಅದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಬರೀ ನಾವು ಗೊಬ್ಬರ ಹಾಕೋದ್ರಿಂದ ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಆಗಲ್ಲ, ನಾವು ಅದಕ್ಕೆ ಮಲ್ಚಿಂಗ್ ಮಾಡಬೇಕು. ತರಗೆಲೆ, ಹಸಿರೆಲೆ ಅದನ್ನು ಮಲ್ಚಿಂಗ್ ಮಾಡ್ತಾ ಬಂದಾಗ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ನೀವು ಗೊಬ್ಬರಗಳನ್ನ ಕೊಡ್ತಾ ಬಂದರೆ ಬ್ಯಾಕ್ಟೀರಿಯಾ ಬೆಳೆಯಲ್ಲ, ನಿಮಗೆ ರಾ ಮೆಟೀರಿಯಲ್ ಇರಬೇಕು. ಆ ರಾ ಮೆಟೀರಿಯಲ್ ಅಂದರೆ ತರಗೆಲೆ ಪ್ರತಿಯೊಂದನ್ನು ತಿಂತಾ ತಿಂತಾ ಏನಾಗುತ್ತೆ, ಆ ಜೀವಿ ಬೆಳೀತಾ ಬರ್ತದೆ. ಅದನ್ನು ಆಹಾರ ಮಾಡಿ ಅದು ಗೊಬ್ಬರವನ್ನು ನೀಡ್ತದೆ. ಆ ಕಾರಣದಿಂದ ಸಮರ್ಪಕವಾಗಿ ನೀವು ಒಂದು ಗೊಬ್ಬರದ ನಿರ್ವಹಣೆಯನ್ನೇ ಮಾಡಿದ್ದೇ ಆದರೆ, ಗೊಬ್ಬರ ಮತ್ತು ನೀರು ನಿರ್ವಹಣೆ ಮಾಡಿದ್ದೇ ಆದರೆ ನೀವು ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಬೆಳೆಯಲಾದರೂ ಫೇಲ್ಯೂರ್ ಅನ್ನೋದಾಗಲ್ಲ. ನಮ್ಮ ರೈತರು ಎಡವುತ್ತಾರ ಅಂತದ್ದೇನೆ ಗೊಬ್ಬರ ಮತ್ತು ನೀರಿನ ನಿರ್ವಹಣೆಯಲ್ಲಿ. ಸೊ ಗೊತ್ತಿರೋರ ಹತ್ರ ಅಡ್ವೈಸ್ನ ತಗೊಂಡು ಮತ್ತು ಅಲ್ಲಿ ಅನುಭವದ ಯಾರಿರ್ತಾರೆ, ಅನುಭವ ಯಾರು ಬೆಳೆಗಳನ್ನ ಅದರಲ್ಲಿ ಅನುಭವವನ್ನು ಹೊಂದಿರ್ತಾರೆ ಅವ್ರ ಮುಖಾಂತರ ಗೈಡೆನ್ಸನ್ನು ತಗೊಂಡು ಮಾಡೋದ್ರಿಂದ ರೈತರಿಗೆ ಒಂದು ಬೆನಿಫಿಟ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸರ್, ಈಗ ನಾವು ನೋಡ್ತಾ ಇರ್ಬೋದು ಸಂಪೂರ್ಣವಾಗಿ ನಮ್ಮದು ಆರ್ಗ್ಯಾನಿಕ್ ತೋಟ. ಅಂದರೆ ಯಾವುದೇ ರೀತಿಯಾದಂಥ ಎಫೆಕ್ಟಿವ್ ಕೆಮಿಕಲ್ಗಳನ್ನ ಬಳಸೋಕ್ಕೋಗಲ್ಲ ನಾವು. ಅಂದರೆ ಯಾವುದೋ ಡಿಗ್ರೇಡಬಲ್ ಕೆಮಿಕಲ್ಸ್, ಈಗ ಕೆಮಿಕಲ್ಸಲ್ಲಿ ರೈತರು ಏನಾಗಿದೆ ತಲೆಯಲ್ಲಿ ಕೂತ್ಬಿಟ್ಟಿದೆ ಕೆಮಿಕಲ್ಸ್ ಅಂದರೆ ಕೆಟ್ಟದ್ದು ಅಂತ, ಆ ರೀತಿ ಇಲ್ಲ. ಮಣ್ಣಿಂದ ಎಕ್ಸ್ಟ್ರಾಕ್ಟ್ ಮಾಡುವಂಥ ಕೆಲವು ಕಲ್ಲಿನ ಕೆಮಿಕಲ್ಸ್ ಇರ್ತದೆ. ಸೊ ಆ ಕೆಮಿಕಲ್ಸ್ ಏನಿರ್ತದೆ ಅದು ಭೂಮಿಗೆ ಯಾವುದೇ ರೀತಿ ಹಾನಿ ಮಾಡಲ್ಲ, ಮನುಷ್ಯನಿಗಾಗಲಿ ಗಿಡಗಳಿಗಾಗಲಿ ಆ ರೀತಿಯಾದಂಥ ಮೈಲ್ಡ್ ಕೆಮಿಕಲ್ಸ್ ಇದೆ. ಅಂದರೆ ಆರ್ಗ್ಯಾನಿಕ್ ಪದ್ಧತಿಯಲ್ಲೇ ಮಾಡಿರುವಂಥ ಕೆಲವು ಕೆಮಿಕಲ್ಸ್ ಇದೆ. ಅದನ್ನು ಗಿಡಗಳಿಗೆ ಯೂಸ್ ಮಾಡೋದ್ರಿಂದ ನಾವು ಸಮರ್ಪಕವಾಗಿ ಒಂದು ಕೃಷಿಯನ್ನು ಮಾಡೋಕ್ಕೆ ಸಾಧ್ಯ ಆಗ್ತದೆ, ಮತ್ತು ಗಿಡಗಳ ರಕ್ಷಣೆ ಮತ್ತು ಮಣ್ಣಿನ ರಕ್ಷಣೆಯನ್ನು ಮಾಡ್ಬೋದು. ಈಗ ನೋಡಿ ಸಂಪೂರ್ಣವಾಗಿ ನಮ್ಮದು ಆರ್ಗ್ಯಾನಿಕ್ ತೋಟ. ಅಂದರೆ ಇದರಲ್ಲಿ ಯಾವುದೇ ಈಗ ನೋಡ್ತಾ ಇರ್ಬೋದು ನಾವು ಕಳೆ ಆಗಿರ್ಬೋದು ಪ್ರತಿಯೊಂದನ್ನು ಬರ್ದಂಗೆ ಮಾಡಿದ್ದೀವಿ. ಮತ್ತು ಇದಕ್ಕೆ ನಾವು ಸಂಪೂರ್ಣವಾಗಿ ಸ್ವಲ್ಪ ಕೆಮಿಕಲ್ ಮಾಡೋದಾದರೆ ಕಾಪರ್ ಆಕ್ಸಿಕ್ಲೋರೈಡು ಮತ್ತು ಸುಣ್ಣವನ್ನು ಕೊಡ್ತೀವಿ. ಅಂದರೆ ಈಗ ಪ್ರಮುಖವಾಗಿ ಮೆಣಸಿಗೆ ಅದನ್ನು ಕೊಡಬೇಕು. ಅಷ್ಟು ಬಿಟ್ಟರೆ ನೀವು ಯಾವುದೇ ರೀತಿ ಕೆಮಿಕಲನ್ನು ಬಳಸಲ್ಲ. ಯಾವುದೇ ರೀತಿ ಪೋಷಕಾಂಶಗಳು ಬೇಕಿದ್ರೂ ಕೂಡ ನಿಮ್ಗೆ ಆಗಲೇ ಹೇಳ್ದಂಗೆ ನಾವು ಈಗ ಆರ್ಗ್ಯಾನಿಕ್ ಪದ್ಧತಿಯನ್ನು ಅಳವಡಿಸ್ತೀವಿ. ಈಗ ಅದಕ್ಕೆ ರೋಗ ಲಕ್ಷಣಗಳು ಸುಮಾರು ರೋಗಗಳು ಸಾಮಾನ್ಯವಾಗಿ ಬರ್ತಾ ಇರುತ್ತೆ. ಅದನ್ನು ಟ್ಯಾಕಲ್ ಮಾಡೋದು ಅಂದರೆ ಅದನ್ನು ನಿರ್ವಹಣೆ ಯಾವ ರೀತಿ ಮಾಡ್ತೀವಿ ಅಂದರೆ ಹಸುವಿನ ಗಂಜಲವನ್ನು ಒಂದು ಹದು ಹದಿನೈದು ದಿನ ಹುಳ ಆಡ್ದಂಗೆ ಬಾಯಿ ಕಟ್ಟಿಡ್ತೀವಿ, ಮತ್ತು ಮಜ್ಜಿಗೆನೂ ಕೂಡ ಬಾಯಿ ಕಟ್ಟಿಡ್ತೀವಿ. ಆ ಮಜ್ಜಿಗೆ ಮತ್ತು ಗಂಜಲ ಏನಾಗುತ್ತೆ, ಅದರಲ್ಲಿ ಹುಳಿ ಅಂಶ ಬ್ಯಾಕ್ಟೀರಿಯಾಗಳು ಜಾಸ್ತಿ ಆಗಿ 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 ಹುಳಿ ಅಂಶ ಭಾಳ ಖಾರವಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ಏನು ಮಾಡ್ತೀವಿ ಅಂದರೆ ನಾವು ಇದು ಈ ಅಚ್ಚ ಖಾರದ ಪುಡಿ ಅಥವಾ ಬೆಳ್ಳುಳ್ಳಿ ಅಥವಾ ಶುಂಠಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಏಲಕ್ಕಿಗೆ ಅದ್ರ ಜೊತೆ ಬೇವಿನೆಣ್ಣೆ, ಸೊ ಬೇವಿನೆಣ್ಣೆಯನ್ನು ಕೂಡ ಸ್ಪ್ರೇ ಮಾಡ್ತೀವಿ. ಸೊ ಈ ರೀತಿ ಮಾಡ್ತಾ ಬರೋದ್ರಿಂದ ರೋಗಗಳನ್ನ ಕಂಟ್ರೋಲ್ ಮಾಡೋ ಅದನ್ನು ಬರ್ದಂಗೆ ತಡಿಬೇಕು. ನೀವು ಬಂದಾಗ ನಾನು ಜಾಸ್ತಿ ಬಂದ್ಬಿಟ್ಟಿದೆ ಆಗ ಕಂಟ್ರೋಲ್ ಮಾಡ್ತೀನಿ ಅಂದರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಕೆಮಿಕಲ್ ಹೋಗಲೇಬೇಕಾಗತ್ತೆ. ದಯವಿಟ್ಟು ನೀವು ಆ ರೋಗ ಬರ್ದಂಗೆ ಫಸ್ಟು ನೀವು ಅದನ್ನು ನೀವು ಕಾಪಾಡ್ಕೋಬೇಕು. ಈಗ ನೋಡಿ, ರೋಗ ಬರಬಾರ್ದು ಅಂದರೆ ಮುಖ್ಯವಾಗಿ ಗಿಡಗಳಲ್ಲಿ ತರಗೆಲೆ ಇರಬಾರ್ದು, ಏಲಕ್ಕಿಲಿ ಇಂಪಾರ್ಟೆಂಟು. ಇವರು ನೋಡಿ ನಮ್ಮದು ಕಾಳು ಮೆಣಸೆಲ್ಲ ನೋಡಿ ಎಷ್ಟು ಉದ್ದ ಗೊನೆ ಬರ್ತಾಯಿದೆ, ಒಂದು ಏಳು ಇಂಚು ಎಂಟು ಇಂಚೆಲ್ಲ ಗೊನೆ ಬರುತ್ತೆ ನಮ್ಮದು ಕಾಳು ಮೆಣಸು. ಸೊ ರೋಗಗಳು ನಾನು ಹೇಳುವಂಥದ್ದು ಬಂದಾಗ ನೀವು ಒದ್ದಾಡೋಕ್ಕಿಂತ ಬರದೇ ಹೋದಂಗೆ ಪ್ರತಿಯೊಂದನ್ನು ಸೂಕ್ಷ್ಮವಾಗಿದ್ದಾಗಲೇ ನೀವು ಅದನ್ನು ನಿರ್ವಹಣೆ ಮಾಡ್ತಾ ಬಂದರೆ ಯಾವುದೇ ರೀತಿ ಸಮಸ್ಯೆ ಬರಲ್ಲ. ಸೊ ಆ ರೀತಿಯಾಗಿ ನಾವು ಆರ್ಗ್ಯಾನಿಕಲ್ಲೇ ಮೇಂಟೈನನ್ನು ಮಾಡ್ತಾ ಇದ್ದೀವಿ. ಸೊ ಪ್ರಮುಖವಾಗಿ ಬೇವಿನೆಣ್ಣೆಯನ್ನು ಬಳಸ್ತೀವಿ. ಏಲಕ್ಕಿಗೆ ಸುಮಾರು ನೀವು ಹಲವಾರು ರೋಗಗಳು ಬರ್ತದೆ, ಅದಕ್ಕೆ ನೀವು ಪ್ರತಿಯೊಂದು ಆರ್ಗ್ಯಾನಿಕಲ್ಲಿ ಮಾಡ್ತೀನಿ ಅಂದರೆ ಕೆಲವು ಟೈಮಲ್ಲಿ ಉಳಿಸ್ಕೊಳ್ಳೋದು ಕಷ್ಟ ಆಗಿರುತ್ತೆ. ಅದನ್ನು ನೀವು ಸೈಂಟಿಸ್ಟ್ಗಳ ಆಧಾರಿತವಾಗಿ ಅಂದರೆ ಅವರನ್ನು ಸಜೆಷನ್ನ ಪಡೆದು ಅದಕ್ಕೆ ಮೈಲ್ಡ್ ಕೆಮಿಕಲ್ಸ್ ಅಂತ ಇರುತ್ತೆ. ಅಂದರೆ ಅದು ಆಫ್ಟರ್ ಆಫ್ಟರ್ ಏನು ನೀವು ಹಣ್ಣನ್ನು ಹಾರ್ವೆಸ್ಟ್ ಮಾಡಿದಾಗ ಅಥವಾ ಭೂಮಿಗೆ ಯಾವುದೇ ರೀತಿ ಸಮಸ್ಯೆಗಳನ್ನ ತರೋದಿಲ್ಲ. ಅಂದರೆ ಅದು ಮಣ್ಣಲ್ಲಿದ್ದು ಕೆಲವು ದಿನ ಇದ್ದು ಅದೇನಾಗುತ್ತೆ ಡಿಗ್ರೇಡಬಲ್, ಬಯೋಡಿಗ್ರೇಡಬಲ್ ಅಂದರೆ ಅದು ಮಣ್ಣಲ್ಲಿ ಕರ್ಗೋಗುತ್ತೆ ಅದ್ರ ಕೆಲಸ ಆದ ನಂತರ. ಆ ರೀತಿಯ ಕೆಲವು ಕೆಮಿಕಲ್ಸ್ಗಳಿದೆ, ಅದನ್ನು ಬಳಸೋದ್ರಿಂದ ರೈತರಿಗೆ ಯಾವುದೇ ರೀತಿ ಸಮಸ್ಯೆ ಬರಲ್ಲ, ಅದು ಆರ್ಗ್ಯಾನಿಕ್ ಆಗೇ ಸೇರಿಕೊಳ್ಳುತ್ತೆ. ಸೊ ಆ ರೀತಿಯಾಗಿ ಆ ರೀತಿಯಾಗಿ ನೀವು ಅಂದರೆ ಒಂದು ಆರ್ಗ್ಯಾನಿಕ್ ಪದ್ಧತಿಯಲ್ಲಿ ಮಾಡಿದಾಗ ನಿಮಗೆ ಸ್ವಲ್ಪ ಲಾಭದಲ್ಲಿ ಒಂದು ಲಕ್ಷ ಎರಡು ಲಕ್ಷ ಕಡಿಮೆ ಆಗ್ಬೋದು, ಬಟ್ ನಿಮಗೆ ಏನಾಗುತ್ತೆ ನಷ್ಟ ಆಗಲ್ಲ. ನನಗೆ ಈಗ ಔಷಧಿಗೆ ಅದಕ್ಕೆ ಇದಕ್ಕೆ ಲೇಬರ್ ಕಾಸ್ಟು ಅದೇ ಎಲ್ಲದಕ್ಕೂ ಸುಮ್ಮನೆ ನಾವು ದುಡ್ಡು ವೆಚ್ಚ ದುಂದು ವೆಚ್ಚ ಮಾಡ್ತಾ ಹೋದಾಗ ರೈತನಿಗೆ ಎಕ್ಸ್ಟ್ರಾ ಲಾಸಸ್ಗಳು ಜಾಸ್ತಿ ಬಂದ್ಬಿಡುತ್ತೆ. ಆಗ ನಿಮಗೆ ಆದಾಯ ಜಾಸ್ತಿ ತೆಗೆದ್ರೂ ಆ ಲಾಸನ್ನೆಲ್ಲ ಅದನ್ನು ಕಳೆದಾಗ ನಮಗೆ ಇಳುವ ಒಂದು ನಿವ್ವಳ ಆದಾಯದಲ್ಲಿ ಕಡಿಮೆ ಬರುತ್ತೆ. ಆ ಕಾರಣದಿಂದ ನೀವು ಸ್ಟಾರ್ಟಿಂಗಿಂದನೇ ರೋಗ ಬರದೇ ಇರೋ ರೀತಿ ಹತೋಟಿಯಲ್ಲಿ ಮಾಡ್ಕೊಳ್ಳಿ, ಯಾವುದೇ ರೀತಿ ಸಮಸ್ಯೆ ಬರಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.